ನೋಡ್ರಿ ಅದನ್ನ ಇಷ್ಟು ಮಾಡಾದ್ರಿ. ಇಲ್ಲೈತ್ ನೋಡ್ರಿ, ಇದು ಮ್ಯಾಗ ಹೋಗಿಸಿದ್ರ ಮ್ಯಾಕ್ ಹೇಳತ್ತದ ಅಷ್ಟ. ಇಲ್ಲೈತ್ ನೋಡ್ರಿ ನೋಡ್ರಿ ಹಾಂ ಇಷ್ಟ ನೋಡ್ರಿ, ಮ್ಯಾಕ್ ಹೇಳತ್ ನೋಡ್ರಿ, ಹೆಂಗ್ ಹೇಳತ್ ನೋಡ್ರಿ, ನೀವ ನೋಡ್ರಿ. ಇದು ಭಾಳ ಇದಾಗತ್ರಿ, ಹೈಟ್ ಹೋಗತ್ರಿ ತಾನ ತಾನ.
ಏನ್ ಏನದ?
ಕೊಪ್ಪಳಕ್ಕೆ ಹೋಗಿದ್ದೆ ಡ್ರೋನ್ ತರಕ.
ಹೆಂಗೈತ್ ನೋಡಂ ಬಾ, ಬಿಚ್ಚಿ ನೋಡು.
ಬಿಚ್ಚಿ ನೋಡ್ತೀನಿ ಬಾ ಇಲ್ಲಿ, ಕುಂದ್ರ ಇಲ್ಲಿ.
ನೋಡ್ರಿ, ನಮ್ಮ ಹುಡುಗ ಏನ ಡ್ರೋನ್ ತಂದಾನಂತ, ಹೆಂಗೈತಿ ಬಿಚ್ಚಿ ನೋಡ್ತಾನ ನೋಡ್ರಿ.
ಡಿ ಕೆ ಮೊಬೈಲ್ ಅಂಗಡಿಗೆ ಹೋಗ್ರಿ ಬೇಕಂದ್ರ, ಡ್ರೋನ್ ಬೇಕಂದ್ರ. ನಾವು ಆಲಿಗೆ ಬಿಚ್ಚಿದ್ವಿ ಒಂದ್ಸಲ, ಇನ್ನೊಮ್ಮೆ ನಿಮ್ಮ ವಿಡಿಯೋ ಮುಂದೆ ಬಿಚ್ಚಬೇಕು ಅನ್ನೋದು ಒಂದಿತ್ತು, ಬಿಚ್ತೀವಿ. ಹಿಂಗೆ ಬರ್ತಲ್ಲ ಅದು. ಜೀಪ್ಸ್ ತೆಗೆದು ತಡಿ ತಡ್ರಿ, ಅದು ಹಿಂಗೈತಿ ನೋಡ್ರಿ, ನಿಮ್ಗೆ ಫಸ್ಟ್ ತೋರಿಸ್ತೀನಿ. ಹಿಂಗೈತ್ರಿ ಡ್ರೋನ್ ಅನ್ನೋದು
ಹಿಂಗೈತ್ರಿ ಡ್ರೋನ್.
ನೋಡ್ರಿ. ಇದು ಡ್ರೋನ್ ರೀ. ಇದೆಲ್ಲ ವರ್ಕಿಂಗ್ ಗೇಮಿಂಗ್ ಗತೆ ಐತ್ರಿ, ಹಿಂಗೆ ವರ್ಕಿಂಗ್ ಮಾಡೋದು ಇದು. ಇದು ಬ್ಯಾಟ್ರಿ ಇದಕ್ಕೆ ಹಾಕೋದು ಇವೆಲ್ಲ. ಅದ್ರ ಜೊತೆ ಈ ಸಾಮಾನು ಕೊಟ್ರ ಒಂದು ಇದಕ್ಕೆ ಚಾರ್ಜ್ ಇಡೋದು, ಇನ್ನೊಂದು ಇವು ರೆಕ್ಕಿ ಏನ್ರ ಅದು ಅಂದ್ರೆ ಹಾಕೋದು ಇದಕ್ಕೆ ಬರ್ತೈತಿ. ಮತ್ತು ಇವೆಲ್ಲ ಈ ಸ್ಕ್ಯಾನ್ ಮಾಡಿ, ಇದನ್ನು ಸ್ಕ್ಯಾನ್ ಮಾಡಿ ಫೋನಿಗೆ ಮೊಬೈಲಿಗೆ ಕನೆಕ್ಟ್ ಮಾಡೋದು ಇದು. ಈಗ ಅದನ್ನು ಹೆಂಗೆ ಕನೆಕ್ಟ್ ಮಾಡೋದನ್ನು ತೋರಿಸ್ತೀನಿ ಬರ್ರಿ. ಒಂದನೇದು ಇದಕ್ಕೆ ಇವನ್ನ ಅಷ್ಟು ತೆಗಿಬೇಕ್ರಿ. ಇದು ಒಂದನೇದು ಮೆಲ್ಕಾಸ ಇಷ್ಟು ತೆಗಿಬೇಕು, ಎರಡನೇದು ಇದು ಇಷ್ಟು ತೆಗೆದು ಮೂರನೇದು ಒಂದು ಇದು ನಾಲ್ಕು ರೆಕ್ಕೆ ಅದು ಇಲ್ಲಿ ಬ್ಯಾಟ್ರಿ ಹಾಕ್ಬೇಕು. ಇಲ್ಲಿ ಹಿಂಗೆ ಇರುತ್ತೆ ನೋಡ್ರಿ. ಹಾಂ, ಇದು ಲಾಕ್ ಆತು. ಈಗ ಇದು ಏನೂ ಇಲ್ರಿ, ಇಲ್ಲಿ ಐತೆ ನೋಡ್ರಿ, ತೋರಿಸ್ತೇನೆ ನೋಡ್ರಿ. ಇದನ್ನು ಒತ್ತಿಕಿದ್ರೆ ಚಲೋ ಆಗತ್ತೆ ರೀ, ಚಲೋ ಆತ್ರಿ. ಈಗ ಈಗ ಇದಕ್ಕೆ ಶೆಲ್ ಇರ್ತಾವ್ರಿ, ಇಲ್ಲಿ ಶೆಲ್ ಹಾಕ್ಬೇಕ್ರಿ ನಾವು, ಅವರು ಶೆಲ್ ಕೊಡಲ್ಲ. ಇಲ್ಲಿ ಶೆಲ್ ಅದ ಮೂರು, ಇವನ್ನ ಹಾಕಿ ಈಗ ಚಲೋ ಮಾಡೋದು ಹೆಂಗಂದ್ರೆ ಇವ್ ಮ್ಯಾಕ್ ಇಳಿಸ್ಬೇಕ್ರಿ. ಎಬ್ಬಿಸಿ ಇಲ್ಲಿ ಐತೆ ನೋಡ್ರಿ, ಇದು ಕನೆಕ್ಟ್ ಮಾಡೋದು ಇಲ್ಲಿ ಐತೆ ನೋಡ್ರಿ, ಆನ್ ಆಫ್ ಐತಿ. ಇದನ್ನ ಆನ್ ಮಾಡಿದ್ರೆ ಹಿಂಗೆ ಮಾಡತ್ತ. ನಿಮ್ಗೆ ಕನೆಕ್ಟ್ ಆಗ್ಬೇಕಂದ್ರೆ ಒಂದು ಸರಿ ಮ್ಯಾಗ ತೊಗೋಬೇಕು, ಹಾಂ ಕನೆಕ್ಟ್ ಆಗತ್ತೆ ರೀ. ಹೊಳ್ಳಿ ಬಂದ್ ಮಾಡಿದ್ರೆ ಇಷ್ಟು ಬಂದ್ ಆಗತ್ತೆ. ಇದು ಅಕ್ಕಿ ಮುಕ್ಕಿ ಜಗ್ ಜೋರು ಹೋಗುತ್ತೆ ಇದು. ಇಲ್ಲೇ ಐತೆ ನೋಡ್ರಿ ಮೊಬೈಲ್ ಹಿಡ್ದು ಇಲ್ಲೇ ಐತದ.
ಇಲ್ಲಿ ಮೊಬೈಲ್ ಇಟ್ಕೋಬೋದು ನಾವು. ನಾನು ನೋಡಿದ್ದಿಲ್ಲ, ಇವತ್ತು ನೋಡಿದೆ. ಮೊಬೈಲ್ ಇಟ್ಕೊಂಡು ವರ್ಕಿಂಗ್ ಮಾಡ್ಬೋದು. ಈಗ ನೋಡ್ರಿ ಒಂದ್ಸರ ಹೆಂಗೆ ಹೋಗುತ್ತೆ ಹಂಗ ಮ್ಯಾಕ, ನಮ್ಗೂ ಹೊಡ್ಯಾಕ ಬರಲ್ಲ ನೋಡ್ರಿ. ನೋಡ್ರಿ ಈ ಥರ ಹೋಗುತ್ತಿದ್ದು ಗುಯ್ ಗುಯ್ ಅಂತಂದು. ಅದು ಎದ್ರಿ ಗಾಡಿಗೆ ಬಡಿತೈತದ ನೋಡ್ರಿ. ನಮಗೂ ಹೊಡ್ಯಾಕ ಬರಲ್ಲ. ತರ್ ತಂಪ ತಂಪ ಅದನ್ನ. ಹಾಂ, ಇದು ಇಷ್ಟ ರೀ. ಇದ್ರಾಗ ಏನಿಲ್ಲ. ಇದಕ್ಕೆ ಕೊಟ್ಟಿರೋದು ನಾವು ಎರಡು ಸಾವಿರ ಕೊಟ್ಟೈತಿ, ತಂದೀವಿ. ಇವು ರೆಕ್ಕಿ ಗಿಕ್ಕಿ ಹಾಕ್ಬೇಕ್ರಿ ಇವಕ್ಕೆ. ತೋರಿಸ್ತೀನಿ ತಡ್ರಿ. ಹ್ಞೂ, ಇಲ್ಲಿ ಅದ ನೋಡ್ರಿ ಅಕ್ಕಿ. ಇದ್ರಾಗ ಒಂದು ಸ್ಕ್ರೂ ಡ್ರೈವರ್ ಇರ್ತ, ಏನರ ಸಾಮಾನು ಬಿಚ್ಚೋವಿದ್ದು ಅಂದ್ರೆ ಬಿಚ್ಕೋಬೋದು ಹಿಂಗೆ ಎಲ್ಲ. ಬೇಕಾದ್ರೆ ಇನ್ನೊಮ್ಮೆ ಆರಿಸಿ ತೋರಿಸ್ತೀನಿ ತಡ್ರಿ. ಇವು ರೆಕ್ಕಿ ಮುರಿದು ಅಂದ್ರಪ್ಪ ಅಂದ್ರೆ ಇವನ್ನೆಲ್ಲ ಹಾಕವು. ಮೂರು ಮೂರು ಕೊಟ್ಟಿರ್ತಾರೆ, ನಾಲ್ಕು ರೆಕ್ಕಿ ಕೊಡ್ತಾರೆ. ತರ್ರಿ, ವ್ಯವಸ್ಥಿನ ಅದನ್ನ ಮ್ಯಾಕ ಡ್ರೋನ್. ನೀವು ಇನ್ನೊಂದ್ಸರಿ ನೋಡ್ರಿ, ನಂಗೆ ಹೊಡ್ಯಾಕ ಬರಲ್ಲ. ಇದು ಅದ್ರ ಬಗ್ಗೆ ಎಲ್ಲ ಕೊಟ್ಟಿರ್ತಾರೆ ಈ ಪೇಪರ್ನ್ಯಾಗ. ನಾವು ನೋಡ್ಬೇಕು, ಅದ್ರಾಗ ಗೊತ್ತಾಗಲ್ಲ ನಮ್ಗೆ. ಈಗ ಚಲೋ ಮಾಡತ್ ನೋಡ್ರಿ, ಈಗ ಚಲೋ ಆಗತ್ತೆ ನೋಡ್ರಿ. ನೋಡ್ರಿ ನೋಡ್ರಕ್ಕ, ಈ ಥರ ಬೀಳತ್ತದ. ಹೆಂಗೆ ಹೇಳತ್ ನೋಡ್ರಿ, ಮತ್ತೆ ಹೇಳತ್ರಿ ಅದು ನೋಡ್ರಿ ನೀವು. ಈ ಕಡೆ ಗಿಡದ ತಡಿ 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 ತಡಿ, ಭಾಳ ನನಗ ಬರ್ತೈತದ ನೋಡ್ರಿ. ನೋಡ್ರಿ ನೀವ ನೋಡ್ರಿ ಬೇಕಾರ ಹೆಂಗೈತಿ ನೋಡ್ರಿ. ಅದು ಎಲ್ಲೆಲ್ಲಿ ಹೋಗಿ ಕುಂದ್ರತ್ತೆ. ಓಹೋ ನೋಡ್ರಿ, ಅಲ್ಲಿ ಬಂದ್ ಮಾಡಂತಾರ್ರಿ ಅದನ್ನ. ಅದು ನಮ್ಮ ಕೈಯಾಗ ಒಟ್ಟ ಸಿಗಲ್ರಿ ಅದು. ಅದಕ್ಕೆ ನಾನು ಒಟ್ಟ ಹೊಡ್ಯಾಕ ಹೋಗಲ್ರಿ ಅದು. ಹೊಲಕ್ಕೆ ಹೋಗಿವಿ ನೋಡ್ರಿ ಅದನ್ನ. ಇಷ್ಟು ಮಾಡಾದ್ರಿ. ಇಲ್ಲೈತ್ ನೋಡ್ರಿ ಇದು ಮ್ಯಾಗ ಹೋಗಿಸಿದ್ರ ಮ್ಯಾಕ್ ಹೇಳತ್ತದ ಅಷ್ಟ. ಇಲ್ಲೈತ್ ನೋಡ್ರಿ ನೋಡ್ರಿ. ಹಾಂ, ಇಷ್ಟ ಆಗುತ್ತೆ ಅದು ನೋಡ್ರಿ. ಇಷ್ಟ ಕುಂದ್ರತ್ರಿ ಅದು, ಮತ್ತೇನೇ ಇಲ್ರಿ ಇದ್ರಾಗ. ಭಾರಿ ಐತಿ ಕ್ಯಾಮ್ರಾ ಗಿಮ್ರಾನ ಮಸ್ತ್ ಐತಿ. ಕ್ಯಾಮ್ರಾ ತೋರಿಸ್ತೀವಿ ಈ ವಿಡಿಯೋದಾಗ ತೋರಿಸ್ತೈತಿ. ಈ ಕಡೆಗೆ ವಿಡಿಯೋ ಮಾಡತ್ತದ್ರದ ಹಿಂಗೈತೆ ಮಾಡಿ. ಯುವಕರ ಆನ್ ಇರಬೇಕ್ರಿ. ನೋಡ್ರಿ ಮ್ಯಾಕ್ ಹೇಳತ್ ನೋಡ್ರಿ, ಹೆಂಗ್ ಹೇಳತ್ ನೋಡ್ರಿ, ನೀವ ನೋಡ್ರಿ. ನೋಡ್ರಿ ಕರ್ರಿ, ಎಲ್ಲಿ ಬೇಕಲ್ಲೇ ಬೀಳತ್ತದ ಅಂತದೈತಿ ಅದು. ಮಸ್ತ್ ಹೇಳತ್ತ. ಆದ್ರ ನೋಡ್ರಿ ಒಮ್ಮೆ ಮ್ಯಾಕ್ ಎಬ್ಬಿಸ್ತೀನಿ ನಾನು, ಹೆಂಗ್ ಹೇಳತ್ ನೋಡ್ರಿ.
ಓ ಹೋ ಎಲ್ಲ ಮೂರ ಬಟ್ಟೆ ರೀ, ಎಲ್ಲ ಮೂರ ಬಟ್ಟೆ ಆತದ. ತಡಿ ನೋಡೋಣ, ಚಲೋ ಐತೆ. ಹಾ, ಇನ್ನೂ ಚಲೋ ಐತಿ, ನೋಡೋಣ. ಇಷ್ಟ ರೀ ಅದ್ರಾಗ ಇಲ್ಲಿ ಐತಿ ನೋಡ್ರಿ, ಇದು ಆಪ್ ಆತ್ರಿ. ಈಗ ಇಲ್ಲಿ ಮ್ಯಾಗ ಹೊಡೆದ್ ಬಿಟ್ರೆ ಚಲೋ ಆಗತ್ತ, ಇದನ್ನ ಹೊಡೆದ್ರ ಬಂದ್ ಆಗ್ಬಿಡುತ್ತ. ಇದ್ರ ಮತ್ತೇನೇ ಇಲ್ರಿ, ಇದು ಭಾಳ ಇದಾಗತ್ರಿ, ಹೈಟ್ ಹೋಗತ್ರಿ, ತಾನ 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 ಚಲೋ ಆಗತ್ರಿ. ಕರೆ ತಾತ ಹಿಡಿಯಾಕ ಬರ್ತ್ರಿ ಅದು. ಹಿಡಿಯಕ್ ಹೆಂಗ್ ಇಳಿತ್ ನೋಡಿದ್ರಿ ಅಲ್ರಿ ಈಗಾರ. ಈಗ ಹೆಂಗ್ ಹೇಳತ್ ನೋಡ್ರಿ, ಹಂಗಾದ್ರ ತಾನ ಹೇಳತ್ರಿ ಅದ ಮ್ಯಾಕ. ಆದ್ರ ಚಾರ್ಜ್ ಜಗ್ ಜಲ್ದಿ ಖಾಲಿ ಆಗತ್ತದ ನೋಡ್ರಕ್ಕ, ಎಲ್ಲಿ ಬೇಕಲ್ಲೇ ಹಾರಾಡತ್ತದ. ಆದ್ರ ಮಸ್ತ್ ಐತಿ ಕ್ಯಾಮ್ರಾ ಗಿಮ್ರಾ ಎಲ್ಲ ನೋಡಿವೆಲ್ಲ ನೋಡ್ರಿ ಈಗ ಹೆಂಗ್ ಹೇಳತ್ತಂಗ ಅಕ್ಕ. ಅಕ್ಕ ಇಷ್ಟ ಅದ್ರಾಗ ಇಲ್ಲಿ ಬೇಕಾದ್ರೆ ಇಲ್ಲೇ ಲ್ಯಾಂಡ್ ಆಗತ್ ನೋಡ್ರಿ ಈಗ ಅದ. ತಡ್ರಿ, ಏ ತಡಿ ತಡಿ ತಡಿ, ಇಲ್ಲಿ ಬಾ, ಇಲ್ಲಿ ತಂಬ, ಇಲ್ಲೇ ತಂಬ, ಒಳ್ಳೆ ತರ ತೊಗೊಂಡೋಗಣ ಈ ಕಡೆ ಗಿಡ ಸರಿ, ಒಳ್ಳೆ ಇದ್ರ ಮೆಟ್ಟಿಗೆ ಇದನ್ನ ತೊಗೊಂಡೋಗಣ. ಹಾಂ, ಮೂರ ಬಟ್ರಿ. ಹಾಂ, ಏನ ಡೇಂಜರ್ ಆತ್ರಿ ಅದ್ರದ್ದು, ಆದ್ರೂ ಬಿಡಲ್ರಿ ಅದು, ಮಸ್ತ್ ಐತ್ರಿ ನೋಡ್ರಿ ನೀವು ಹಂಗ ನೋಡ್ರಿ. ತಡ್ರಿ ತಡ್ರಿ ತಡ್ರಿ, ಇವು ರೆಕ್ಕೆಲ್ಲ ಮುಂದಕ್ಕೆ ಬರ್ತಾವ್ರಿ ಅವು, ಅದಕ್ಕೆ ಹಿಂದಕ್ಕೆ ಹಾಕವನ. ಇಲ್ಲ ಐತ್ ನೋಡ್ರಿ, ಇದು ಮುಂದಕ್ಕೆ ಇದು ಇದು ಹಿಂಗತೆ ಮಾಡಿದ್ರೆ ಚಲೋ ಆಗತ್ತ. ಹೊಳ್ಳಿ ಇದನ್ನ ಭಾಳ ಆಫ್ ಮಾಡಿದ್ರ ಇದು ಒಳಸೋದೆಲ್ಲ. ಇದನ್ನ ನೋಡ್ರಿ, ಈ- ಈಗ ಹೇಳತ್ ನೋಡ್ರಿ ಅಕ್ಕ. ಹ್ಮ್ ಇಷ್ಟ ನೋಡ್ರಿ ಅದ್ರಾಗ ಮತ್ತೇನೇ ಇಲ್ಲ. ನಮ್ಗೂ ಹೊಡ್ಯಾಕ್ ಬರಲ್ಲ, ಕಲಿತೀವಿ, ಕಲ್ತಿನ ಮ್ಯಾಗೆಲ್ಲ ಮಾಡ್ತೀವಿ ತಗೋರಿ. ಈ ಕಡೆ ತಂಬ, ಇನ್ನೊಂದ್ ತಂಬ ಇಲ್ಲ ನೋಡೋಣ. ಈಗ ಇಲ್ಲಿ ನಿಂತ್ರ ನನ್ನ ಕಡೆಗೆ ಬರಂಗಿಲ್ಲ ಅದು ನೋನು ನೋಡ್ರಿ. ಇಲ್ಲಿ ಐತಿ ಇಲ್ಲ ಈಗ, ಈಗ ನನ್ನ ಕಡೆ ಬರಲ್ಲ ಅದು. ಓ ಓ. ಎಲ್ಲ ಇಷ್ಟು ಭಾಳ ಡೇಂಜರ್ ಐತೆ ಅದು, ಆದ್ರೂ ಮಸ್ತ್ ಐತಿ ಕ್ವಾಲಿಟಿ. ಓ ಹೋ ಬೋ ಬೋ. ಇನ್ನ ಈ ಡ್ರೋನ್ ಬೇಕಪ್ಪ ಅಂತ ಅಂದ್ರೆ ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಇವ್ರ ನಂಬರ್ ಹಾಕಿರ್ತೀನಿ, ಕೊಪ್ಪಳಕ್ಕೆ ಹೋಗಿ ವಿಸಿಟ್ ಮಾಡಿ ತೊಗೊಂಬರ್ರಿ. ಚಲೋ ಐತಿ ಡ್ರೋನ್. ನೀವು ನೋಡಿದ್ರಲ್ಲ ವಿಡಿಯೋದಾಗ, ನಮ್ಗೆ ಹೊಡ್ಯಾಕ್ ಬರಲ್ಲ, ಹೊಡ್ಯಾಕ್ ಬಂದಿತ್ತ ಮಸ್ತ್ ಹೋಕತ್ತ. ಇಷ್ಟ ಲಾಗ್ ನಮ್ದು, ಈಗ ಮುಗಿಸ್ತೀನಿ.